Mysuru ಲ್ಲಿ ಚಾಮುಂಡಿ ಬೆಟ್ಟ ಇದೆ. ಇಲ್ಲಿ ಒಂದು ಹೊಸದಾಗಿ Gowdagere ಅಂತೇಳಿ ಇಲ್ಲೊಂದು ಹೊಸದಾಗಿ ಆಗಿರೋದ್ರಿಂದ ಇಲ್ಲಿ ನೋಡ್ಬೇಕಂತ ಆಸೆ ಇತ್ತು. ಇವತ್ತು ಅದೇ ಆಸೆ ಈಡೇರಿಸ್ಕೋಬೇಕು ಅಂತ ಬಂದ್ವಿ, ಸ್ನೇಹಿತರ ಜೊತೆಗೆ ಬಂದ್ವಿ, ತುಂಬ ಖುಷಿ ಆಯಿತು. ಅಲ್ಲಿಂದ ಇಲ್ಲಿ ಇನ್ನೂ ಪವರ್ಫುಲ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲ ಕಡೆ ದೇವರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರೂ ಬೇಕು. ನೆಕ್ಸ್ಟು ಬರೋ ಅಷ್ಟೊತ್ತಿಗೆ ನಾವು ಯೋಚನೆ ಏನು ಯೋಚನೆ ಮಾಡಿದೀವೋ ಅದು ನಮ್ಗೆ ಒಳ್ಳೇದಾದ್ರೆ ನಾವು ಇನ್ನೂ ನಾಲ್ಕು ಜನರಿಗೆ ಹೇಳ್ಕೊಂಡು.
ಇಲ್ಲಿ ಒಳ್ಳೆ ಪವರ್ ಇದೆ, ಶಕ್ತಿ ಇದೆ ಅಮ್ಮನವ್ರ ಹತ್ರ ಅಂತ ಗೊತ್ತಾಯ್ತು. ಇದು ಮೂರನೇ ಸಲ ಬಂದಿರೋದು. ಮೊದಲನೇ ಸರಿ ಬಂದ ಮೇಲೆ ನಮಗೆ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಏಳು ಸರಿ ಬರಬೇಕು ಅಂತ ಹೇಳಿದರೆ ಬರ್ತೀವಿ ಖಂಡಿತ. ಏಳು ಸರಿ ಬಂದು ಅಮ್ಮನವ್ರ ದರ್ಶನ ಮಾಡಿ ಏಳು ಸರಿನೂ ತೆಂಗಿನಕಾಯಿ ಕಟ್ಟಿ. ಮೊದಲನೇ ಸರಿ ಬಂದಾಗ ಅಷ್ಟೇನು ಇದಿರಲಿಲ್ಲ, ಮೂರನೇ ಸರಿ ಬರೋ ಬರೋ ಪರವಾಗಿಲ್ಲ, ನಮಗೆ ಮನಸ್ಸಲ್ಲಿ ನೆಮ್ಮದಿ ಇದೆ ಸ್ವಲ್ಪ.
ಸರ್, Mysuru ಲ್ಲಿ ನಾವು Mysuru ಇಂದ ಬಂದಿದ್ದೀವಿ, ಹೊಸ ದೇವಸ್ಥಾನ ನೋಡ್ಕೊ ಹೋಗ್ಬೇಕಂತ. Mysuru ಲ್ಲಿ ಚಾಮುಂಡಿ ಬೆಟ್ಟ ಇದೆ. ಇಲ್ಲಿ ಒಂದು ಹೊಸದಾಗಿ Gowdagere ಅಂತೇಳಿ ಇಲ್ಲೊಂದು ಹೊಸದಾಗಿ ಆಗಿರೋದ್ರಿಂದ ಇಲ್ಲಿ ನೋಡ್ಬೇಕಂತ ಆಸೆ ಇತ್ತು. ಇವತ್ತು ಅದೇ ಆಸೆ ಈಡೇರಿಸ್ಕೋಬೇಕು ಅಂತ ಬಂದ್ವಿ, ಸ್ನೇಹಿತರ ಜೊತೆಗೆ ಬಂದ್ವಿ, ತುಂಬ ಖುಷಿ ಆಯಿತು. ಅಲ್ಲಿಂದ ಇಲ್ಲಿ ಇನ್ನೂ ಪವರ್ಫುಲ್ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲ ಕಡೆ ದೇವರ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಎಲ್ಲರೂ ಬೇಕು, ಎಲ್ಲ ಕಡೆ ನೋಡಬೇಕು, ಸಂತೋಷ ಆಗುತ್ತೆ ಸರ್. ನಾವು ಫಸ್ಟ್ ಟೈಮ್ ಬಂದಿದ್ದೀವಿ. ನೆಕ್ಸ್ಟು ಬರೋ ಅಷ್ಟೊತ್ತಿಗೆ ನಾವು ಯೋಚನೆ ಏನು ಯೋಚನೆ ಮಾಡಿದ್ದೀವೋ ಅದು ನಮ್ಗೆ ಒಳ್ಳೇದಾದ್ರೆ ನಾವು ಇನ್ನೂ ನಾಲ್ಕು ಜನರಿಗೆ ಹೇಳ್ಕೊಂಡು ಬರೋಕ್ಕೆ ಎಲ್ಲರನ್ನೂ ಪುಷ್ ಮಾಡ್ಬೋದು ಸರ್.
ನಿಮ್ಮ ಹೆಸರು ಸರ್?
ವೆಂಕಟೇಶ್ ಅಂತೇಳಿ ಸರ್, ನಾವು Mysuru ಇಂದ ಬಂದಿದ್ದೀವಿ ಸರ್.
ಮೂರನೇ ಸರಿ ನಾವು ದೇವಸ್ಥಾನಕ್ಕೆ ಬರ್ತಾ ಇರೋದು.
ನಮಗೂ ಗೊತ್ತಿರಲಿಲ್ಲ, ಯೂಟ್ಯೂಬ್ ಚಾನೆಲ್ ನೋಡಿ ನಮಗೆ ಗೊತ್ತಾಯಿತು ಇಲ್ಲಿ ಒಳ್ಳೆ ಪವರ್ ಇದೆ, ಶಕ್ತಿ ಇದೆ ಅಮ್ಮನವ್ರ ಹತ್ರ ಅಂತ ಗೊತ್ತಾಯಿತು. ಇದು ಮೂರನೇ ಸಲ ಬ- ಬಂದಿರೋದು. ಮೊದಲನೇ ಸರಿ ಬಂದ ಮೇಲೆ ನಮಗೆ ಪರವಾಗಿಲ್ಲ ಅನ್ನಿಸ್ತಾ ಇದೆ. ಏಳು ಸರಿ ಬರಬೇಕು ಅಂತ ಹೇಳಿದರೆ ಬರ್ತೀವಿ ಖಂಡಿತ. ಏಳು ಸರಿ ಬಂದು ಅಮ್ಮನವ್ರ ದರ್ಶನ ಮಾಡಿ ಏಳು ಸರಿನೂ ತೆಂಗಿನಕಾಯಿ ಕಟ್ಟಿ ಹೋಗ್ತೀವಿ. ಮೊದಲನೇ ಸರಿ ಬಂದಾಗ ಅಷ್ಟೇನು ಇದಿರಲಿಲ್ಲ. ಮೂರನೇ ಸರಿ ಬರೋ ಬರೋ ಪರವಾಗಿಲ್ಲ, ನಮಗೆ ಮನಸ್ಸಲ್ಲಿ ನೆಮ್ಮದಿ ಇದೆ ಸ್ವಲ್ಪ.